ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ತಾ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ರೀ, ಸಂಜೆ ಆಗೈತ್ರಿ, ಚಾ ಜೊತೆ ಏನಾದ್ರೂ ಒಂದು ತಿನ್ನಾಕ ಬೇಕ ಬೇಕ, ಹೌದಲ್ರಿ? ಬೇಕ ಬೇಕು ಸ್ನೇಹಿತರೆ. ಅದ್ರ ಸಂಬಂಧ ನೋಡ್ರಿ, ಚಾ ಜೊತೆ ಸಂಜೆ ಟೈಮ್ದಾಗ ಪಾಲಕ್ ಪಕೋಡ. ಈ ಪಾಲಕ್ ಪಕೋಡ ಯಾವ ರೀತಿ ಮಾಡೋತ್ತ ಈ ವಿಡಿಯೋದಾಗ ವೀಕ್ಷಣೆ ಮಾಡಿ ಸ್ನೇಹಿತರೆ. ತುಂಬಾ ರುಚಿಕರವಾದಂತ ಪಕೋಡ ಸ್ನೇಹಿತರೆ. ಬರ್ರಿ, ಪಾಲಕ್ ಪಕೋಡ ಯಾವ ರೀತಿ ಮಾಡೋತ್ತ ನೋಡೋಣ ಬರ್ರಿ. ಇದ್ ನೋಡ್ರಿ, ಪಾಲಕ್ ಪಕೋಡ ಮಾಡೋ ಸಂಬಂಧ, ಪಾಲಕ್ ಬಜ್ಜಿ ಮಾಡೋ ಸಂಬಂಧ ನೋಡ್ರಿ, ಪಾಲಕ್ ಸೊಪ್ಪು ತೊಗೊಂಡೇನ್ರಿ. ಪಾಲಕ್ ಸೊಪ್ಪು ಏನೈತಿ ಮಾರ್ಕೆಟ್ನಿಂದ ತೊಗೊಂಬಂದಿರಲ್ಲ, ಅದನ್ನ ಸ್ವಚ್ಛಾಗಿ ಕ್ಲೀನ್ ಆಗಿ ತೊಳ್ಕೊಂಡು ಈಗ ಇಟ್ಟು ನೋಡಿ ಸ್ನೇಹಿತರೆ. ಬರ್ರಿ, ಈಗ ಪಾಲಕ್ ಪಕೋಡ ಮಾಡೋಣ್ರಿ. ಈಗ ನೋಡ್ರಿ ಸ್ನೇಹಿತರೆ, ಪಾಲಕ್ ಸೊಪ್ಪು ಏನೈತಾರಲ್ಲ ಪೂರ್ತಿ ತೊಳ್ಕೊಂಬಂದಿನ್ರಿ ನೀರ್ಲೆ. ಅದನ್ನ ಪೂರ್ತಿ ತೊಳ್ಕೊಂಬಂದು ಸಣ್ಣಂಗ ಇಲಿಗಿಲಿ ಉಳ್ಕೊಂಡು ನೋಡಿ ಸ್ನೇಹಿತರೆ. ಪಾಲಕ್ ಪಕೋಡ ಮಾಡೋ ಸಂಬಂಧ ನೋಡ್ರಿ, ಈ ಪಾಲಕ್ ಸೊಪ್ಪು ಏನೈತಿ ಹಾಕೊಳಕತ್ತೀನ್ರಿ. ಈಗ ಒಂದ್ ಬುಟ್ಟಿ ಒಳಗ ಹಾಕೊಳಕತ್ತೀನ್ರಿ. ಒಂದ್ ಸಣ್ಣದಾದ ಒಂದು ಬುಟ್ಟಿ ತಗೊಂಡಿರಿ ಪಾತ್ರೆ, ಅದ್ರೊಳಗ ಹಾಕೊಳಕತ್ತೀರಿ. ಈಗ ಜೀರಿಗೆ ಹಾಕೋತ್ ನೋಡಿ ಸ್ನೇಹಿತರೆ, ಒಂದ್ ಸ್ಪೂನ್ ಅಟ್ಟು ಜೀರಿಗೆ ತೊಗೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿ ನೋಡ್ರಿ. ಹಸಿ ಮೆಣಸಿನಕಾಯಿ ತೊಗೊಂಡಿ ನೋಡಿ ಸ್ನೇಹಿತರೆ, ಅದು ಸಣ್ಣ ಉಳ್ಕೊಂಡಿನಿ, ಒಂದ್ ಅಥವಾ ಎರಡು ಮೆಣಸಿನಕಾಯಿ. ನಿಮ್ಮ ಮನೆಯಲ್ಲಿ ಖಾರ ಎಟ್ಟುತ್ತಾರ ಅದು ನೋಡ್ಕೊಂಡು ಹಾಕೋರಿ. ಈರುಳ್ಳಿ ನೋಡಿ ಸ್ನೇಹಿತರೆ, ಒಂದ್ ಈರುಳ್ಳಿ ತೊಗೊಂಡಿನಿ, ಆ ಉಳ್ಳಾಗಡ್ಡಿ ಅದನ್ನು ಕೂಡ ಸಣ್ಣ ಏರ್ಸ್ಕೊಂಡಿನ್ರಿ, ಅದನ್ನು ಕೂಡ ಹಾಕೋತೀನಿ ಈಗ. ಮತ್ ನೋಡ್ರಿ, ಕೊತ್ತಂಬರಿ ಸೊಪ್ಪು ನೋಡ್ರಿ, ಅದನ್ನು ಕೂಡ ಹಾಕೋತೀನಿ ರೀ ಕೊತ್ತಂಬರಿ ಸೊಪ್ಪು. ಅಡಿಗೆ ಸೋಡಾ ಹಾಕೋತೀನಿ ನೋಡ್ರಿ, ತಿನ್ನು ಸೋಡಾ ಸ್ನೇಹಿತರೆ. ಅಜ್ವಾನ್ ಹಾಕೋತೀನಿ ಸ್ನೇಹಿತರೆ, ಓಂಕಾಳು, ಅದನ್ನು ಕೂಡ ಒಂದು ಸ್ಪೂನ್ ಅಷ್ಟು ಹಾಕೊಳ್ಳೋದ್ರಿ. ಈಗ ಚೆನ್ನಾಗಿ ಅದೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರಿ, ಎಲ್ಲ ಪದಾರ್ಥನ ಹಾಕೊಂಡಿರಲ್ಲ, ಈರುಳ್ಳಿ, ಅಜ್ವಾನ, ಜೀರಿಗೆ ಅವೆಲ್ಲ ಏನೈತಿ ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ. ಕೊತ್ತಂಬರಿ ಅವೆಲ್ಲ ಪೂರಾ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಪಾಲಕ್ ಸೊಪ್ಪೊಳಗ ಸ್ವಲ್ಪ ನೀರಿನ ಅಂಶ ಇರುತ್ತೆ ಸ್ನೇಹಿತರೆ ಇದ್ರಾಗ. ಇದು ಆರೋಗ್ಯಕರ ರೀ. ಇಂಥ ಚಳಿಗಾಲ ಟೈಮ್ದಾಗ ಪಾಲಕ್ ಸೊಪ್ಪಿನ ಬಜ್ಜಿ ತಿಂದ್ರ, ಪಾಲಕ್ ಸೊಪ್ಪಿನ ಪಕೋಡ ತಿಂದ್ರ ಭಾರಿ ಸ್ನೇಹಿತರೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ ಈಗ ಸ್ನೇಹಿತರೆ. ನೋಡ್ರಿ, ಈಗ ಒಂದು ಬೌಲ್ ಅಷ್ಟ ಕಡಲೆ ಹಿಟ್ಟು ತೊಗೊಂಡು ಸ್ನೇಹಿತರೆ, ಕಡಲೆ ಹಿಟ್ಟು ಅದನ್ನ ಹಾಕೋತೀನಿ ನೋಡ್ರಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ನೋಡ್ರಿ, ಸಣ್ಣ ಬಟ್ಲಿ ಅಕ್ಕಿ ಹಿಟ್ಟು ತೊಗೊಂಡಿನಿ, ಅದನ್ನು ಕೂಡ ಹಾಕೋತೀನಿ ಈಗ. ಅಕ್ಕಿ ಹಿಟ್ಟು ಎದಕ್ಕೆ ಹಾಕೊಳ್ಳೋದಂದ್ರ ರೀ, ಈ ಪಕೋಡ ಪಾಲಕ್ ಪಕೋಡ ಏನಂತಾರ ಕುರ್ಕುರ ಆಗೋ ಸಲುವಾಗಿ ಅಕ್ಕಿ ಹಿಟ್ಟು ಹಾಕೋಬೇಕು ಸ್ನೇಹಿತರೆ. ಅಕ್ಕಿ ಹಿಟ್ಟು ಹಾಕೊಂಡ್ರ ಪಾಲಕ್ ಪಕೋಡ ಏನೈತಿ ಕುರ್ಕುರಿ ಹಾಕತ್ರಿ. ಸ್ವಲ್ಪ ಕಾದಿಸಿದ ಎಣ್ಣೆ ಹಾಕೋತೀನಿ ನೋಡ್ರಿ, ಕಾದ ಎಣ್ಣೆ, ಎಣ್ಣೆ ಸಾಟೆ ಅಂತಾರೋ ಅದನ್ನ ಹಾಕೊಳಕತ್ತೀನಿ ಈಗ. ಈಗ ಎಲ್ಲಾ ಸಂಪೂರ್ಣ ಮಿಕ್ಸ್ ಮಾಡ್ಕೊತೀನಿ ಸ್ನೇಹಿತರೆ.
ಆದ್ರೆ ಎಲ್ಲಾ ಪದಾರ್ಥಗಳಂತ ಪಾಲಕ್ ಸೊಪ್ಪು ಮತ್ತ ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು ಮತ್ತ ಅಕ್ಕಿ ಹಿಟ್ಟು ಎಲ್ಲಾ ಪದಾರ್ಥ ಮಿಕ್ಸ್ ಆಗ್ಬೇಕ್ರಿ. ಮಿಕ್ಸ್ ಮಾಡಿದ ಬಳಿಕ ನಾನು ನಿಮ್ಗೆ ಸಿಗ್ತೀನಿ ರೀ. ಸ್ನೇಹಿತರೆ, ಈ ಪಾಲಕ್ ಸೊಪ್ಪೊಳಗ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದ್ದದಕ್ಕ ಇದಕ್ ನೀರ್ ಬಾಳ ತಾಗಲ್ರಿ. ಸ್ವಲ್ಪ ಸ್ವಲ್ಪ ನೀರು ಸಿಂಪಡಿಸ್ಕೋತ ಹಾಕೋತ ಹೋಗ್ಬೇಕು ಸ್ನೇಹಿತರೆ. ಸಿಕ್ಕಾಪಟ್ಟೆ ಅಳಕ್ ಆಗ್ಬಿಡತಿ, ಅಳಕ್ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಗಟ್ಟಿನ ಮಾಡ್ಕೋಬೇಕು ಸ್ನೇಹಿತರೆ. ಇದು ಯಾಕ ಪಾಲಕ್ ಸೊಪ್ಪ ನೀರ್ ಬಿಡ್ತೈತ್ರಿ, ಮತ್ತ ಒಳಗಡೆ ಉಪ್ಪು ನೀರ್ ಇರ್ತೈತಲ್ಲ, ಅದು ಕೂಡ ನೀರ್ ಬಿಡ್ತೈತಿ ಸ್ನೇಹಿತರೆ. ಅದ್ರ ಸಲುವಾಗಿ ಮತ್ತ ನಮ್ ಚಾನಲ್ದಾಗ ಸ್ನೇಹಿತರೆ ಸಾಕಷ್ಟು ಬಜ್ಜಿ ಪಕೋಡ ವಿಡಿಯೋಗಳದಾವು. ಎಲೆಕೋಸು ಪಕೋಡ, ಕಾಂದಾ ಬಜ್ಜಿ, ಹೀರಿಕಾಯಿ ಬಜ್ಜಿ ಐತಿ, ಡೊಣ್ ಮೆಣಸಿನ್ಕಾಯಿ ಬಜ್ಜಿ ಐತಿ, ಮತ್ತೆ ಬದನೆಕಾಯಿ ಬಜ್ಜಿ ಐತಿ, ಎಲ್ಲಾ ರೀತಿಯ ಬಜ್ಜಿಗಳದಾವು. ಕಾಂದಾ ಬಜ್ಜಿ, ಮಿರ್ಚಿ ಬಜ್ಜಿ, ಮತ್ತೆ ಈರುಳ್ಳಿ ಬಜ್ಜಿ, ಬಟಾಟಿ ಬಜ್ಜಿ ಸ್ನೇಹಿತರೆ, ಆಲೂಗಡ್ಡೆ ಬಜ್ಜಿ, ಎಲ್ಲಾ ರೀತಿ ಬಜ್ಜಿಗಳದಾವು. ಟೀ ಟೈಮ್ ಸ್ನ್ಯಾಕ್ಸ್ ಅಂತ ನಮ್ದು ಪ್ಲೇ ಲಿಸ್ಟ್ ಐತಿ ನೋಡಿ ಸ್ನೇಹಿತರೆ. ಅದು ನೀವು ಓಪನ್ ಮಾಡಿದ್ರೆ ಅಂದ್ರ ನಿಮಗೆ ಬೇಕಾದ ಎಲ್ಲಾ ರೀತಿ ರೆಸಿಪಿ ಸಿಗ್ತಾವ ಸ್ನೇಹಿತರೆ ಟೀ ಟೈಮ್ ಸ್ನ್ಯಾಕ್ಸ್ ಒಳಗ. ಈಗ ನೋಡ್ರಿ ಯಾವ ರೀತಿ ಕಲ್ಸ್ಕೊಳತ್ತೀವಿ. ಈಗ ಪೂರ್ತಿ ಕಲ್ಸ್ಕೊತ್ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕೋತ ಹೋಗ್ಬೇಕ್ರಿ, ಪೂರ್ತಿ ನೀರ್ ಹಾಕಕ್ ಹೋಗ್ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ರಿ. ನೋಡ್ರಿ ಈ ರೀತಿ ನೀರ್ ಹಾಕೊಂಡ್ ಇದ್ ಮಾಡ್ಕೋಬೇಕ್ರಿ ಸ್ನೇಹಿತರೆ. ನೋಡ್ರಿ ಈಗ ಪಾಲಕ್ ಪಕೋಡ ಮಾಡೋ ಸಲುವಾಗಿ ನೋಡ್ರಿ ಪಾಲಕ್ ಸೊಪ್ಪಿಂದ ಎಲ್ಲಾ ರೀತಿ ಪದಾರ್ಥ ಹಾಕೊಂಡು ಹಿಟ್ಟು ಏನೈತಿ ತಯಾರು ಮಾಡ್ಕೊಂಡಿವಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಏನ್ ಮಾಡೋದ ನಾನು ನಿಮ್ಗೆ ಹೇಳ್ತೀನಿ ರೀ ಸ್ನೇಹಿತರೆ. ನೋಡ್ರಿ ಈಗ ಪಾಲಕ್ ಪಕೋಡ ಮಾಡೋ ಸಂಬಂಧ ಎಣ್ಣೆ ಕಾಯ್ಕಿಟ್ಟಿ ನೋಡ್ರಿ ಬರ್ಸನ್ ಮ್ಯಾಗ. ಈ ನೋಡ್ರಿ ಈ ರೀತಿ ಗುಂಡು ಗುಂಡು ಮಾಡ್ಕೊಂಡು ಹಿಟ್ಟೇನ್ ಕಲ್ಸ್ಕೊಂಡಿಲ್ಲ ಅದನ್ನ ಹಾಕೋತೀನಿ ನೋಡ್ರಿ. ಈ ರೀತಿ ಸಣ್ಣ ಪ್ರಮಾಣದಾಗ ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ನ ಹಾಕೋಬಹುದು. ದೊಡ್ಡದ್ ಬೇಕಾದ್ರೆ ದೊಡ್ಡದ್ ಹಾಕೋಬಹುದು, ಸಣ್ಣ ಬೇಕಾದ್ರೆ ಸಣ್ಣ ಹಾಕೋಬಹುದು. ಗುಂಡು ಗುಂಡು ಮಾಡ್ಕೊಂಡು ಹಾಕೋಬೇಕು ಸ್ನೇಹಿತರೆ. ತುಂಬಾ ಚೆನ್ನಾಗಿರ್ತಿದ್ದು. ಚಳಿಗಾಲ ಟೈಮ್ದಾಗ ನೋಡ್ರಿ ಥಂಡಿ ಹತ್ತೈತಂದ್ರ ಸಂಜೆ ಟೈಮ್ದಾಗ ನಿಮ್ಗೆ ಥಂಡಿ ಹತ್ತೈತಿ ಈ ರೀತಿ ಏನಂತಾರಲ್ಲ ಪಾಲಕ್ ಪಕೋಡ ಮಾಡ್ಕೊಂಡು ಬಿಸಿ ಬಿಸಿ ಪಕೋಡ ತಿಂದ್ರ ಏನಂತೀರಿ ನೀವು, ಮೈಯಾಗಿದ್ದ ಥಂಡಿ ಏನಂತ ಓಡ್ ಹೋಗ್ಬೇಕು ಸ್ನೇಹಿತರೆ. ಆ ರೀತಿ ಟೇಸ್ಟಿ ಆಗಿರ್ತೈತಿ, ಆ ರೀತಿ ರುಚಿಕರವಾಗಿರ್ತೈತಿ. ನೀವು ಒಂದ್ಸಲ ಮಾಡಿದ್ರಂದ್ರ ಮತ್ತೆ ಮತ್ತೆ ಮಾಡ್ರಿ ಅಂತಾರ ಮನ್ಯಾಗ, ಆ ರೀತಿ ಇರ್ತೈತಿ ಸ್ನೇಹಿತರೆ ಇದು ಪಾಲಕ್ ಪಕೋಡ. ಈಗ ನೋಡ್ರಿ ಹಾಕೊಳಕತ್ತಿನ ಈಗ ಸ್ನೇಹಿತರೆ. ನೋಡ್ರಿ ಈಗ ಒಂದ್ ಸ್ವಲ್ಪ ಗುಲ್ಲಿ ಕಡಿಮೆ ಆಗೈತಿ, ಒಂದ್ ಸ್ವಲ್ಪ ತಿರುವಿ ಹಾಕ್ಬೇಕು. ಒಂದ್ ಚೂರ್ ಕೆಂಪಾಗಾದ್ರ ಸಾಕ್ರಿ ಸ್ನೇಹಿತರೆ. ಮತ್ತ್ ಇದು ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ಜೀರ್ಣಕ್ರಿಯೆ, ಇದರಿಂದ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಿ ಆಕತ್ ಸ್ನೇಹಿತರೆ. ಇದು ಮೇಲಿಂದ ಮೇಲೆ ಕೈಯಾಡ್ಸ್ಕೊತಿರ್ಬೇಕ್ರಿ ಈ ರೀತಿ. ಈ ಎಣ್ಣೆ ಒಳಗೆ ಏನಂತಲ್ಲ ಸ್ನೇಹಿತರೆ, ಈ ರೀತಿ ಏನೈತಿ ಕರಿ ಮುಂದೆ ಏನೈತಿ ಸ್ವಲ್ಪ ಯಾವಲ ಪೂರ್ತಿ ಗುಲ್ಲಿ ಬರತ್ತಲ್ಲ, ಗುಲ್ಲಿ ಹೋಗ್ಬೇಕ್ರಿ. ಗುಲ್ಲಿ ಹೋತಂದ್ರ ಮೇಲಿರೋ ಹಸಿ ಹಸಿ ಹೋದಂಗ್ರಿ ಅದು ಪೂರಾ ಇದನ್ನದಂಗ ಸ್ನೇಹಿತರೆ. ಹಸಿ ಇತ್ತಂದ್ರ ಗುಲ್ಲಿ ಬರ್ತಾವು. ಈಗ ನೋಡ್ರಿ ಚೆನ್ನಾಗಿ ತಿರುಗಾಡನ್ರಿ. ಮತ್ತ ನಮ್ಮ ಚಾನಲ್ದಾಗ ಪಾಲಕ್ ಪನ್ನೀರ್ ರೈಸ್ ಐತ್ರಿ, ಅದು ಕೂಡ ಮಾಡಕ್ಕಿವ್ರಿ. ಎಲ್ಲ ರೀತಿ ರೈಸ. ಮತ್ತ ನಮ್ಮ ಚಾನಲ್ದಂತಿ ಅಡಿಗೆ ರೆಸಿಪಿಗಳು, ಮತ್ತ ಅರ್ಧ ಟ್ರಾವೆಲ್ ಲಾಗ್ಸ್ ಸ್ನೇಹಿತರೆ, ರೋಡ್ ಟ್ರಿಪ್ ಲಾಗ್ಸ್, ಎಲ್ಲ ರೀತಿ ಲಾಗ್ಸ್ ಇರ್ತಾವು. ಪ್ರತಿಯೊಬ್ರು ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ, ಎಲ್ಲ ವಿಡಿಯೋಗಳು ನೋಡ್ರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತ್ ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ ನಮಗ ಮುಂದಿನ ವಿಡಿಯೋ ಮಾಡಕ್ ಪ್ರೋತ್ಸಾಹ ಕೊಟ್ಟಂಗ ಸ್ನೇಹಿತರೆ, ಹುಮ್ಮಸ್ ಕೊಟ್ಟಂಗ. ಈಗ ನೋಡ್ರಿ ಚೆನ್ನಾಗಿ ತಿರುಗಾಡನ್ರಿ ಸ್ನೇಹಿತರು. ನೋಡ್ರಿ ಈಗ ಬೇದೈತ್ ನೋಡ್ರಿ. ಈಗ ಸ್ವಲ್ಪ ಇದು ಪಾಲಕ್ ಹಸಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹೊತ್ತು ಟೈಮ್ ತಗೋತ್ರಿ ಬೇಯಕ. ಸ್ವಲ್ಪ ಗುಲಿ ಗುಲಿ ಹೋಗ್ಬೇಕ್ರಿ. ಈ ರೀತಿ ನೋಡ್ರಿ, ಸ್ವಲ್ಪ ಮೀಡಿಯಂ ಒಳಗೆ ಏನೈತಿ ಕೆಂಪಗಾಗ್ಬೇಕ್ರಿ. ಕೆಂಪಗಾತಂದ್ರ ತೆಗೆದ್ ಬಿಡಿ ಸ್ನೇಹಿತರೆ. ಈಗ ನೋಡ್ರಿ ತೆಗ್ದಿನಿ ನಾನೀಗ. ಈಗ ನೋಡ್ರಿ ಮತ್ತೊಂದ್ ಕೈ ಬಿಡ್ತೀನಿ ನೋಡ್ರಿ ನೆಕ್ಸ್ಟ್ ಈಗ ಸ್ನೇಹಿತರೆ. ಈಗ ಒಂದ್ ಕೈ ಏನೈತಿ ಬಿಟ್ಕೊಂಡು ತೆಗ್ದಿನಿ. ಈಗ ಎರಡನೇ ಕೈ ಬಿಡ್ತೀನಿ ನೋಡ್ರಿ. ಈಗ ಈ ಎರಡನೇ ಕೈ ಬಿಡ್ತಾ ಇದೀನಿ. ಈಗ ಸ್ವಲ್ಪ ಒಂದ್ 5 ನಿಮಿಷ ಟೈಮ್ ತಗೋತ್ರಿ, ಯಾಕಂದ್ರ ಪಾಲಕ ಹಸಿ ಇರ್ತೈತ್ರಲ್ಲ, ಹಸಿ ಸೊಪ್ಪು ಇರೋದ್ರಿಂದ ಸ್ವಲ್ಪ ಟೈಮ್ ತಗೋ ಸ್ನೇಹಿತರೆ. ಈಗ ನೋಡ್ರಿ ಎರಡನೇ ಕೈ ಬಿಡ್ತಾ ಇದೀನಿ. ಈ ರೀತಿ ಗುಂಡು ಗುಂಡು ಮಾಡ್ಕೊಂಡ್ ಬಿಡ್ಬೇಕ್ರಿ. ಈಗ ಮೀಡಿಯಂ ಕೆಂಪಾದ್ರ ಸಾಕ್ರಿ ಇದು. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಬಿಟ್ಕೊರಿ ಸ್ನೇಹಿತರೆ. ಈಗ ನೋಡ್ರಿ ಗುಲಿ ಗುಲಿ ಹೆಂಗ್ ಬರತ್ ನೋಡ್ರಿ. ಗುಲಿ ಗುಲಿ ಯಾಕೆ ಬರ್ತಂದ್ರ ಸ್ವಲ್ಪ ನೀರ್ ಹಸಿ ಇರುತ್ತಲ್ಲ, ಹಸಿ ಹೋಗ್ಬೇಕ್ರಿ ಅದು, ಅದು ಗುಲಿ ಗುಲಿ ಬರ್ತರಿ ಸ್ನೇಹಿತರೆ. ನೋಡ್ರಿ ಈಗ ಎರಡನೇ ಕೈ ಕೂಡ ತಯಾರಾತ್ ನೋಡ್ರಿ. ವಾವ್ ನೋಡ್ರಿ ಕೆಂಪಗಾಗೈತ್ರಲ್ಲ, ಈ ರೀತಿ ಮೀಡಿಯಂ ಕೆಂಪಗಾಗ್ಬೇಕ್ರಿ. ಈಗ ನೋಡ್ರಿ ಒಂದ್ ಪ್ಲೇಟಿಗೆ ತಕೋತೀನ್ರಿ. ಈಗ ಆಗಲೇ ಒಂದ್ ಕೈ ತಕೊಂಡಿನ್ರಲ್ಲ, ಈಗ ಎರಡನೇ ಕೈ ತಕೊಳತ್ತೀನಿ ನೋಡ್ರಿ. ನೋಡ್ರಿ ಸೌಂಡ್ ಯಾವ ರೀತಿ ಬರುತ್ತೆ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಗಪ್ಪ ಅಳಗಾಡ್ಸಿ. ಈಗ ಒಂದ್ ಪ್ಲೇಟ್ ತಕೊಳತ್ತೀನಿ ಸ್ನೇಹಿತರೆ. ಈ ಎಣ್ಣೆ ಪೂರಾ ಜಾಲ್ಬೇಕ್ರಿ. ಈಗ ಈಗ ನೋಡ್ರಿ ಸ್ವಲ್ಪ ಅಳಗಾಡ್ಸಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ನಮ್ಗೆ. ನೋಡಿ ಸ್ನೇಹಿತರೆ ಸೌಂಡ್ ಬರತ್ ನೋಡ್ರಿ. ಸೌಂಡ್ ಈ ರೀತಿ ಬರತ್ತಂದ್ರ ಕ್ರಿಸ್ಪಿ ಮತ್ತು ಕುರ್ಕುರೆ ಆಗೈತೆ ಅಂದರ್ಥ. ಇದೇ ರೀತಿ ಎಲ್ಲಾ ಹಿಟ್ಟು ಏನೈತ್ರಲ್ಲ ಬಜ್ಜಿ ಮಾಡ್ಕೋತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ ಈಗ palak pakoda ತಯಾರಾಗೈತಿ. ಈಗ ನೋಡ್ರಿ ಒಂದ್ ಬಟ್ಟಲದಾಗ ಏನೈತಿ ಟೊಮೆಟೊ ಸಾಸ್ ಹಾಕೊಂಡಿನಿ ಸ್ನೇಹಿತರೆ. ಈಗ ನೋಡ್ರಿ ಸೈಡ್ ಅಲ್ಲಿ palak pakoda ಹಾಕೊಳತ್ತಿ ನೋಡ್ರಿ, ಯಾವ ರೀತಿ ಕುರುಕುರು ಆಗೈತ್ರಿ, ಸೌಂಡ್ ಯಾವ ರೀತಿ ಬರತ್ ನೋಡ್ರಿ ಸ್ನೇಹಿತರೆ. ಚಳಿಗಾಲದಾಗ ಸಂಜೆ ಟೈಮ್ದಾಗ ಟೀ ಸ್ನ್ಯಾಕ್ಸ್ ಅಂತ palak pakoda ಭಾರಿ ಸ್ನೇಹಿತರೆ ಟೇಸ್ಟಿ ರೀ. ಈಗ ಹಾಕೋತಿ ನೋಡ್ರಿ ಸಂಪೂರ್ಣಾಗಿ. ನೀವು ಇದರ ಟೊಮೆಟೊ ಸಾಸ್ ಹಾಕೊಂಡು ತಿನ್ಬೋದು ಸ್ನೇಹಿತರೆ, ಭಾರಿ ಟೇಸ್ಟಿ ಇರುತ್ತೆ. ಈಗ ಹಾಕೋತೀನಿ ಪೂರ್ತಿ. ಈಗ ಸ್ನೇಹಿತರೆ ನೋಡ್ರಿ palak pakoda ತಯಾರಾಗಿ ಸ್ನೇಹಿತರೆ, ಯಾವ ರೀತಿ ಕ್ರಿಸ್ಪಿ ಆಗೈತಿ, ನೈಸ್ ಆಗೈತಿ ನೋಡಿ ಸ್ನೇಹಿತರೆ. ನೋಡ್ರಿ ಈಗ ತೋರಿಸ್ತೀನಿ ನಾನೀಗ ನೋಡಿ ಸ್ನೇಹಿತರೆ. ವಾವ್ palak pakoda ನೋಡ್ರಿ ಈಗ, ವಾವ್ ಸೂಪರ್ ನೈಸ್ ನೋಡ್ರಿ. ನೋಡಿದ್ರ ಬಾಯಿ ನೀರ್ ಬರ್ತರಿ ಸ್ನೇಹಿತರೆ, ಆ ರೀತಿ ಆಗೈತ್ರಿ palak pakoda ಸ್ನೇಹಿತರೆ. ಇದು ನೋಡಿ ತಿನ್ನೋಣ ಕುರ್ಕುರು ಆದ್ ಬರ್ತಿ. ಸ್ನೇಹಿತರೆ ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡ್ರಿ. ಟ್ರೈ ಮಾಡಿ ಯಾವ ರೀತಿ ಇತ್ತತ್ತ palak pakoda ಯಾವ ರೀತಿ ಇತ್ತತ್ತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಎಂಡ್ ಮಾಡ್ತೀನತ್ತ palak pakoda ವಿಡಿಯೋ. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ನಾನು ಮಾತು ಬರ್ತೀನತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.